ಮುಡಾದ ಕರೆ ಬೋಳಾರಗೆ ಪಡ್ಡಾಯದ ಕರೆ ಮೊಣಕೋರು ಮುಲ್ಲಡ್ಕಾಗೆ. ಅಡ್ಡಪ್ಪಲಾಯದ ವಿಭಾಗದ ಸೆಮಿಫೈನಲ್ ಸಾಲ್. ಮುಡಾಯ್ದ ಕರುತ್ತ ಮುಡಾಯ್ದ ಕರುತ್ತ ಬೋಳಾರ ತ್ರಿಶಾಲ್ ಕೆ ಪೂಜಾರನರ್ಲು ಭಾಗವಹಿಸೈನ ನಾಲ್ ಜೊತೆ ಅಡ್ಡಪಲಾಯ್ದಿರ್ಲಿಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಡಿದರೆ 12:60 14:03. ಅಡ್ಡಪಲಾಯದ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ನೆರಳು ಗಿಡ ಸಾವ್ಯ ಗಂಗಯ್ಯ ಪೂಜಾರ್.
ಲಾಸ್ಟ್ 100 ಮೀಟರ್ಸ್ ಇರ್ನ ಕಕ್ಕೆ ಬದವುದ ಕಂಬ್ಲಡು
ಬೂಡ್ತಾರೆ.
ಮುಡಾಯದ ಕರೆಕ್ಟ್ ಕಾಪುಗಲ್ಲಿ ತಗಲುಳ್ಳರು ಪಡ್ಡಾಯದ ಕರೆಕ್ಟ್ ಕೋಟ ಕಾಸಾನಗೂ ಒಂದು ಗೋಪಾಲ ಮಡಿವಾಳರ ಇರಲಿಲ್ಲ. ಪಡ್ಡಾಯದ ಕರೆ ಪಡ್ಡಾಯದ ಕರೆ ಪಡ್ಡಾಯದ ಕರೆ ಕೋಟ ಕಾಸನಗುಂದು ಗೋಪಾಲ ಮಡಿವಾಳ್ರನ್ನ ಎಚ್ಚಕೊಂಡು 12:49 12:98.
ಅಣ್ಣ ಅಲ್ಪ ಚೂರು ಚೇರ್ ಕೊರ್ಲೇನ?
ಮುಡಾಯ್ದ ಕೆರೆ ಮಿಜಾರಿಗೆ ಪಡ್ಡಾಯ್ದ ಕೆರೆ ಕೊಳಚೂರು ಕೊಂಡೊಟ್ಟುಗು. ಮುಡಾಯ್ದ ಕರೆ ಮುಡಾಯ್ದ ಕರೆ 12:49 12:64. ಮುಡಾಯ್ದ ಕರೆತ್ತ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ನೇರ್ಲು ಭಾಗವಸದನ 14 ಜೊತೆ ಬಲದಮಲ್ಲ ವಿಭಾಗದಿರ್ಲಿಡಿ ಕಟ್ಪಾಡಿ ಬೂಡದ ಮೂಡುಪಡು ಜೋಡು ಕರೆ ಕಂಬಳಡೆ ಫೈನಲ್ ಪ್ರವೇಶ ಮಲ್ತೇರಿ. ಅವರ ಚಪ್ಪಾಳೆ ತಟ್ಟಿನ ಕ್ರಮ ಉಂಡು ಮಾತಿರ್ಲ ಅವರ ಕರ್ಪ ಬುಡ್ಲಣ್ಣ ಅವರ ಚಪ್ಪಾಳೆ ತಟ್ಟಿ ಮಾತು. ಫೈನಲ್ ಪ್ರವೇಶ ಮಲ್ತನ ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಇರ್ಲೇನೆ ಬಲ್ಲುಡುಗಿಡ್ತನಾಡ್ರಿ ಮಿಜಾರ್ ಅಶ್ವತ್ಥಪುರ ಶ್ರೀನಿವಾಸ ಗೌಡೇರಿ.
ಹಗ್ಗ ಹಿರಿಯ ವಿಭಾಗ, ಹಗ್ಗ ಕಿರಿಯ ವಿಭಾಗ, ಹಗ್ಗ ಸಬ್ ಜೂನಿಯರ್ ವಿಭಾಗ.
ನಂದಳಿಕೆ ದಕ್ಲು ಮೂಡಾಯಿ ಕರೆಕ್ಟ್ ಪಡ್ಡಾಯಿ ಕರೆಕ್ಟ್ ಎರ್ಮಾಳ ದಕ್ಲು. ಮೂಡಾಯಿ ಕರೆತ್ತ ಮೂಡಾಯಿ ಕರೆತ್ತ ಮೂಡಾಯಿ ಕರೆತ ನಂದಳಿಕೆ ಶ್ರೀಕಾಂತ್ ಭಟ್ರನ ಒಂದನೇ ನಂಬರ್ ದೆರ್ಲು 12:52 12:86. ನಂದಳಿಕೆ ಶ್ರೀಕಾಂತ್ ಭಟ್ರನ ಒಂದನೇ ನಂಬರ್ ದೆರ್ಲು ಬಲ್ಲದ ಮಲ್ಲ ವಿಭಾಗಗಳು ಭಾಗವಹಿಸಾದನ 14 ಜೊತೆ ಇರಲಿ ನನ್ನ ಸೆಮಿ ಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. ಫೈನಲ್ ಪ್ರವೇಶ ಮಲ್ದಿನ ನಂದಳಿಕೆ ಶ್ರೀಕಾಂತ್ ಭಟ್ರನ ಒಂದನೇ ನಂಬರ್ದ ಬಲ್ಲ ಮಲ್ಲ ಗಿಡನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರು.
ಉಡುಪಿ ಚಿಟ್ಪಾಡಿ ಅಪ್ಪು ಶೆಟ್ಟನ ಒಂಜಿನ ನಂಬರ್ದಲ್ಲಿ ಪಡ್ಡಾಯ್ದ ಕರೆಕ್ಟ್. ಬಂಗಾಡಿ ಪರಂಬೇರು ಉದಯಚಂದ್ರ ಕುಮಾರ್ ಮುಡಾಯ್ದ ಕರೆಕ್ಟ್. ನಾವೆರ್ದ ಮಲ್ಲ ವಿಭಾಗದ ಏರ್ಲೇನ ಸೆಮಿಫೈನಲ್ the ಸ್ಪರ್ಧೆ. ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಉಡುಪಿ ಚಿಟ್ಪಾಡಿ ಅಪ್ಪು ಶೆಟ್ಟನ ಒಂಜಿನ ನಂಬರ್ದಲ್ಲೂ 12:26 12:29 0.03. ಭಾಗವಹಿಸೋನ 32 ಜೊತೆ ನಾವಿದ್ದ ಮಲ್ಲ ವಿಭಾಗದ ಇರ್ಲೆಡು ಸೆಮಿಫೈನಲ್ ಒಂಜಿ ವಿಭಾಗದ ಫೈನಲ್ ಪ್ರವೇಶ ಮಲ್ತೇರು ಉಡುಪಿ ಚಿಟ್ಪಾಡಿ ಅಪ್ಪು ಶೆಟ್ಟನ ಒಂಜಿ ನಂಬರ್ ದೇರ್ಲು. ಫೈನಲ್ ಪ್ರವೇಶ ಮಲ್ತನ ಉಡುಪಿ ಚಿಟ್ಪಾಡಿ ಅಪ್ಪು ಶೆಟ್ಟನ ಒಂಜಿ ನಂಬರ್ ದೇರ್ಲೇನು ಗಿಡ ನಕ್ರೆ ಪವನ್ ಮಡಿವಾಳ್ರು ಇತ್ತನಗುಲ ಚಪ್ಪಾಲೆ ತಟ್ಟೋಡು ನಮಕ್ ಮನಸ್ಸು ಗೊಜ್ಜು ಖುಷಿ ಆಯ್ತ ಕರೆಕ್ಟ್ ಕಾಂತವರ ಬಾರಲ್ ಬಿಡದಗಲು. ನಾವಿರ್ದ ಮಲ್ಲ ವಿಭಾಗದ ಸೆಮಿಫೈನಲ್ದ ಸ್ಪರ್ಧೆ. ನಾವು ಆಶ್ರಿತ ಈಶಾನಿ ವಿಶ್ವನಾಥ ಪೂಜಾರ ಒಂಜಿ ನಂಬರ್ದಲ್ಲಿ ಪಡ್ಡಾಯ್ದ ಕರೆಕ್ಟ್. ಕಾಂತವರ ಬಾರಾಡಿ ಬಿಡು ನಿಹಾಲ್ ಜಯ ಬಲ್ಲಾಲ್ ಒಂಜಿ ನಂಬರ್ದಲ್ಲಿ ಮುಡಾಯ್ದ ಕರೆಕ್ಟ್. ನಾವಿರ್ದ ಮಲ್ಲ ವಿಭಾಗದ ಸೆಮಿಫೈನಲ್ the ಸ್ಪರ್ಧೆ. ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ನಾವುಂದ ಆಶ್ರಿತ ಈಶಾನಿ ವಿಶ್ವನಾಥ ಪೂಜಾರನ ಒಂಜಿ ನಂಬರ್ದ 12:30 12:39. ಭಾಗವಹಿಸೋನ 32 ಜೊತೆ ನಾವಿರ್ದ ಮಲ್ಲ ವಿಭಾಗದ ಇರ್ಲಿಡ್.
ಫೈನಲ್ ಪ್ರವೇಶ ಮಲ್ತಾರೆ ನಾವೊಂದು ಆಶ್ರಿತ ಈಶಾನಿ ವಿಶ್ವನಾಥ ಪೂಜಾರನ ಒಂಜಿನ ನಂಬರ್ದರ್ಲು. ಫೈನಲ್ ಪ್ರವೇಶ ಮಲ್ತಿನ ನಾವೊಂದು ಆಶ್ರಿತ ಈಶಾನಿ ವಿಶ್ವನಾಥ ಪೂಜಾರನ ಒಂಜಿನ ನಂಬರ್ದಲ್ಲಿ ಗಿಡತನಾರೆ ಬೈಂದೂರು ಮಂಜುನಾಥ ಗೌಡೇರು. ಚಪ್ಪಾಲೆ ತೊಟ್ಟನ ಏಕಾಡು ಬಂತೆ.
ಬಿಟ್ರೆ ಬರಂದುಲ್ಲ ಇರುತ್ತೆ.
ಅಂದ ಸರಿ.
ಕೊಡ್ತಾರೆ.
ಪಡುಕರೆ 80 ಬಡಕ ಬೆಟಕಲ್ಲ ಬಾಬು ಶೀಕಾ ಸಂದೀಪ್ ಶೆಟ್ರಿಗೆ, ಮೂಡುಕರೆ ಉಡುಪಿ ಕರಂಕರಪಾಡಿ ದೀಪಕ್ ಮಡಿವಾಳರಿಗೆ ಬಲುದೆಲ್ಲಿರಲಿನ ಸೆಮಿಫೈನಲ್ the ಸಾಲ್. ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ 80 ಬಡಕ ಬೆಟ್ಟಕಲ್ಲ ಬಾಬು ಶೀಕಾ ಸಂದೀಪ್ ಶೆಟ್ರನರ್ಲು ಭಾಗವಹಿಸಾಯಿನ 23 ಜೊತೆ ಬಲ್ಲುದ ಎಲ್ಲಿರ್ಲೆಡೆ ಇತಿಹಾಸ ಪ್ರಸಿದ್ಧ ಬಾಯಿನ ಕಟ್ಪಾಡಿ ಬೋಡು ಮೂಡುಪಾಡು ಜೋಡುಕರೆ ಕಮಲಕೂಟದ ಬಲದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡಿದರೆ 80 ಬಡಕ ಬಿಟ್ಟು ಕಲ್ಲಪಾಪು ಶೀಕಾ ಸಂದೀಪ್ ಶೆಟ್ಟರ್ ನೆರ್ಲಗಿಡಿ అయినారు. ಅತ್ತೂರು ಕೊಡಂಗೆ ಸುಧೀರ್ ಸಾಲ್ಯಾನ್ 12-22 14-29. ಮುಡಕ್ಕರಲ್ಲಿ ಪಾದ ದೇವಸಭಡರಿಗೂ ಪಡುಕರೆ ಕಾರ್ಕಳ ಬೀಗೆ. ಮುಡಾಯ್ದ ಕರೆತ್ತ ಮುಡಾಯ್ದ ಕರೆತ್ತ ಅಲ್ಲಿಪ್ಪಾದ ದೇವಸಭಡರು ವಿಜಯ ವಿ ಕೋಟ್ಯಾನರ್ಲು ಭಾಗವಹಿಸಾಯಿನ 23 ಜೊತೆ ಬಲದೆಲ್ಲೆಲ್ಲೆಡು ನಾಯಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಡಿದರೆ. ಫೈನಲ್ ಪ್ರವೇಶ ಮಾಡಿದ ಅಲ್ಲಿಪಾದ ದೇವಸಭಡರು ವಿಜಯ ವಿ ಕೋಟ್ಯಾನ ಗಿಡ ಐನಾರೆ ಮಿಜಾರಶ್ವತ್ಪುರ ಶ್ರೀನಿವಾಸ್ ಗೌಡರ್ 12-72 13-00. ಅಣ್ಣ ಕಾಪು ಕಲ್ಲೆದಾಗಲಿ ಕಾಪು ಕಲ್ಲೆ ಜವಣರು
ಬಿಡ್ತಾರೆ.
ಪಡುಕರ ಉಡುಪಿ ಕೊರಂಕರ ಬಾಡಿಗೆ ಮೂಡುಕರ ಉಡಿ ಹಿರಬೆಟ್ಟು ಮೂಡು ಕೋಡಿದಾಗ್ಲಾಗೆ ಲಾಭದ ಎಲ್ಲರನ್ನ ಸೆಮಿಫೈನಲ್ ಸಾಲೆ. ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಉಡುಪಿ ಕೊರಂಕರ ಬಾಡಿ ಪಡಮನೆ ವೀರ್ ಕರ್ಣಾ ಪ್ರಭಾಕರ ಇಡರ್ನ ಒಂಜಿನ ನಂಬರ್ ತೆರಲು ಭಾಗವಹಿಸಾಯಿನ ಸೊನ್ಪತ್ತ ಮೂಜಿ ಜೊತೆ ನಾಬರ್ದ ಎಲ್ಲಿರ್ಲೆಡೆ ಕಟ್ಪಾಡಿ ಬೂಡದ ಮೂಡುಪಡು ಜೋಡುಕರೆ ಕಮಲ ಕುಟ್ಟಡೆ ಫೈನಲ್ ಪ್ರವೇಶ ಮಾಡಿದರೆ.
ಫೈನಲ್ ಪ್ರವೇಶ ಮಲ್ದಿನ ಉಡುಪಿ ಕೊರಂಕರಬಾಡಿ ಪಡಮನೆ ವೀರ್ ಕರ್ಣ ಪ್ರಭಾಕರ್ ಗಿಡನ ಒಂದನೇ ನಂಬರ್ದಲ್ಲಿ ಗಿಡ ಇನ್ನಾರೆ ಆದಿ ಉಡುಪಿ ಜಿತೇಶರ್ 12:26 12:93. ಮುಡಾಯ್ದಕ್ಕರೆ ಮಂಗಳೂರಿಗೂ ಪಾಟಾಯ್ದಕ್ಕರೆ ಕಾಪು ಕಲ್ಯಾಗೆ ನಾಬರ್ದ ಇಲ್ಲಿ ಸೆಮಿಫೈನಲ್ ಸಾಲು. ಪಡ್ಡಾಯ್ದ ಕರುತ್ತ ಪಡ್ಡಾಯ್ದ ಕರುತ್ತ ಕಾಪು ಕಲ್ಯ ಜವನರ್ನ ಭಾಗವಹಿಸೈನ ಸೊನ್ಪತ್ತ ಮೂಜತೆ ನಾವೆರ್ದ ಎಲ್ಲಿರ್ಲೆಡೆ ನಾನಂಜ ಫೈನಲ್ ಪ್ರವೇಶ ಮಲ್ದರೆ ಕಾಪು ಕಲ್ಯ ಜವನರ್ನ ಫೈನಲ್ ಪ್ರವೇಶ ಮಲ್ದನ ಕಾಪು ಕಲ್ಯ ಜವನರ್ನ ಗಿಡ ಏನಾರೆ ಕಕ್ಕೆ ಪದವಿಯಂ ಗೌತಮ್ ಗೌಡರ್ 12:30 13:24. ನಾವೆರ್ದ ಎಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಉಡುಪಿ ಕೊರಂಕರಪಾಡಿ ಪಡಮನ ವೀರ್ ಕರ್ಣಾ ಪ್ರಭಾಕರ ಗಿಡರ್ಲ ಕಾಪು ಕಲ್ಯ ಜವನರ್ಲ ಫೈನಲ್ the ಕರೆದ ಪರಬರೋಡು ಅಂಚನೆ 10 ನಿಮಿಷದಲ್ಲೇ ಎರ್ಲು ಮಂಜುಡಿದ ಬರೋಡು.